ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಂದಿರತಕ್ಕಂಥ ಒಂದು ಭಾಳ ಮುಖ್ಯ ಮಾಹಿತಿ ಅಂತಲೇ ಹೇಳ್ಬೋದು. ಒಬ್ಬ ಸರ್ಕಾರಿ ನೌಕರ ಅಂದರೆ ನಿವೃತ್ತ ಸರ್ಕಾರಿ ನೌಕರರಿಗೆ ಹೈಕೋರ್ಟ್ನಿಂದ ಒಂದು ನ್ಯಾಯ ಯಾವ ರೀತಿ ಸಿಕ್ತು ಅನ್ನೋದು ಒಂದು ಸನ್ನಿವೇಶವನ್ನು ನಾನು ನಿಮಗೆ ಇಲ್ಲಿ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬ 73 ವರ್ಷದ ನಿವೃತ್ತ ನೌಕರನ ಗ್ರಾಚ್ಯುಟಿ ಮತ್ತು ಪಿಂಚಣಿಯನ್ನು ಅಬಕಾರಿ ಇಲಾಖೆ, ಅಬಕಾರಿ ಸೀಮಾ ಮತ್ತು ಸೇವಾ ತೆರಿಗೆ ಇಲಾಖೆ ತಡೆ ಹಿಡಿದಿರುತ್ತೆ. ಸೊ ಆ ವ್ಯಕ್ತಿಗೆ ಕ್ಯಾನ್ಸರ್ ಕೂಡ ಇರುತ್ತೆ. ಸೊ ಆ ವ್ಯಕ್ತಿ ಮುಂದೆ ಹೈಕೋರ್ಟ್ನ ಮೊರೆ ಹೋಗ್ತಾರೆ. ಸೊ ಅವರಿಗೆ ಹೈಕೋರ್ಟ್ನಿಂದ ಒಂದು ನ್ಯಾಯ ಸಿಗುತ್ತೆ. ಯಾವ ರೀತಿ ಸಿಗುತ್ತೆ, ಈ ಪ್ರಕರಣದ ಒಂದು ವಿಶೇಷತೆನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಪ್ರಕರಣ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಕೇಂದ್ರ ಅಬಕಾರಿ ಸೀಮಾ ಮತ್ತು ಸೇವಾ ತೆರಿಗೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವ 73 ವರ್ಷದ ಕ್ಯಾನ್ಸರ್ ಸಂತ್ರಸ್ತನ ನೆರವಿಗೆ ಧಾವಿಸಿರುವ ಹೈಕೋರ್ಟ್ ಅವರಿಗೆ ಸೇರಬೇಕಾದ 100% ಗ್ರಾಚ್ಯುಟಿ ಮತ್ತು ಪಿಂಚಣಿಯನ್ನು ತಡೆ ಹಿಡಿದಿದ್ದ ಆದೇಶವನ್ನು ರದ್ದುಗೊಳಿಸಿದೆ. ಧಾರವಾಡದ ಹೇಮಂತ್ ಎನ್ ಕಾರಕೂನ ಸಲ್ಲಿಸಿದ್ದ ಅರ್ಜಿಯನ್ನು ಮಾನ್ಯ ಮಾಡಿರುವ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ಪೀಠ ಈ ಆದೇಶವನ್ನು ನೀಡಿದೆ. ಜತೆಗೆ 4 ವಾರಗಳಲ್ಲಿ ಅರ್ಜಿದಾರರಿಗೆ ಸಲ್ಲಬೇಕಾದ ಗ್ರ್ಯಾಚ್ಯುಟಿ ಹಣ ಹಾಗೂ ಬಾಕಿ ಇರುವ ಪಿಂಚಣಿ ಹಣ ವಾಪಸ್ ನೀಡುವಂತೆ ನಿರ್ದೇಶನವನ್ನು ನೀಡಿದೆ. ನೋಡಿ, 4 ವಾರ ಅಷ್ಟೇ ಗಡುವನ್ನು ಕೊಟ್ಟಿದೆ. ಇಲಾಖೆ ಮಾಡಿರ್ತಕ್ಕಂಥ ಎಡವಟ್ಟಿಗೆ ನೋಡಿ, 4 ವಾರಗಳಲ್ಲಿ ಎಲ್ಲವನ್ನು ಚುಕ್ತ ಮಾಡಬೇಕು ಅಂತ ಈಗ ಕೋರ್ಟ್ ಆದೇಶವನ್ನು ನೀಡಿರ್ತಕ್ಕಂಥದ್ದು. ವಾದ ಪ್ರತಿವಾದ ಆಲಿಸಿದ ನ್ಯಾಯಪೀಠ ಅರ್ಜಿದಾರರ 100% ಗ್ರಾಚ್ಯುಟಿ ಮತ್ತು 100% ಪಿಂಚಣಿ ಹಣವನ್ನು ಏಕೆ ತಡೆ ಹಿಡಿಯಲಾಗಿದೆ, ಯಾವ ನಿಯಮಗಳಡಿ ತಡೆ ಹಿಡಿಯಲಾಗಿದೆ ಎಂಬುದೇ ತಿಳಿಯುತ್ತಿಲ್ಲ. ಅರ್ಜಿದಾರರ ವಿರುದ್ಧ ಭ್ರಷ್ಟಾಚಾರ ಆರೋಪ ಪ್ರಕರಣ ಬಾಕಿ ಇತ್ತು. ಆದರೆ ವಿಚಾರಣಾ ನ್ಯಾಯಾಲಯ ಅವರನ್ನು ಖುಲಾಸೆಗೊಳಿಸಿದೆ. ಹೀಗಿರುವಾಗ ಶಿಸ್ತು ಪ್ರಾಧಿಕಾರದ ಆದೇಶದ ಮೇಲೆ ಗ್ರಾಚ್ಯುಟಿ ಮತ್ತು ಪಿಂಚಣಿಯನ್ನು ಸಂಪೂರ್ಣವಾಗಿ ತಡೆ ಹಿಡಿದಿರುವುದು ಒಪ್ಪಲಾಗದು. ಅಲ್ಲದೆ ವಿಚಾರಣಾ ನ್ಯಾಯಾಲಯದ ಮುಂದೆ ಪ್ರಾಸಿಕ್ಯೂಷನ್ ಆರೋಪ ಸಾಬೀತುಪಡಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಅದಕ್ಕೆ ಕಾರಣ ಯಾವುದೇ ಸಾಕ್ಷ್ಯಾಧಾರ ಇಲ್ಲದಿರುವುದು. ಜತೆಗೆ ವಿಚಾರಣಾ ನ್ಯಾಯಾಲಯ ಆದೇಶ ನೀಡಿರುವ ದಾಖಲೆಗಳು ಹಾಗೂ ಶಿಸ್ತು ಪ್ರಾಧಿಕಾರದ ಮುಂದಿರುವ ದಾಖಲೆಗಳು ಒಂದೇ ಆಗಿವೆ. ಆದರೂ ಪ್ರಾಧಿಕಾರ ಪೂರ್ತಿ ಪಿಂಚಣಿ ಮತ್ತು ಗ್ರಾಚ್ಯುಟಿ ಹಣ ತಡೆ ಹಿಡಿಯಲು ಆದೇಶ ನೀಡಿರುವುದು ನ್ಯಾಯಸಮ್ಮತವಲ್ಲ. ನಿಯಮಗಳಲ್ಲಿ ಅದಕ್ಕೆ ಅವಕಾಶವೂ ಇಲ್ಲ ಎಂದು ನ್ಯಾಯಾಲಯ ಹೇಳಿದೆ.
ಇಡೀ ಕೇವಲ ಭ್ರಷ್ಟಾಚಾರದ ಒಂದು ಆರೋಪವನ್ನು ಇವರು ಮೇಯ್ನಾಗಿ ಕನ್ಸಿಡರ್ ಮಾಡಿಕೊಂಡು 100% ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿಯನ್ನು ತಡೆ ಹಿಡಿಯಲಾಗಿತ್ತು. ಅದಕ್ಕೀಗ ಕೋರ್ಟ್ ತರಾಟೆಗೆ ತಗೊಂಡು ಇಲಾಖೆಗೆ 4 ವಾರಗಳ ಕಾಲಾವಕಾಶವನ್ನು ನೀಡಿದೆ. ಇದರ ಜೊತೆಗೆ ನೋಡಿ, ಆ ವ್ಯಕ್ತಿ ಕ್ಯಾನ್ಸರ್ ಪೇಷೆಂಟು ಕೂಡ. ನೋಡಿ, ಅರ್ಜಿದಾರರು 73 ವರ್ಷದವರು. ಅವರು ನಿವೃತ್ತಿಯಾಗಿ 13 ವರ್ಷ ಕಳೆದರೂ ಯಾವುದೇ ನಿವೃತ್ತಿ ಭತ್ಯೆ ಹಾಗೂ ಪಿಂಚಣಿ ಇದುವರೆಗೂ ದೊರೆತಿಲ್ಲ. ನೋಡಿ, 13 ವರ್ಷ ಆಗಿದೆ ಅವರು ನಿವೃತ್ತಿಯಾಗಿ. ಜೊತೆಗೆ ಅವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಅವರಿಗೆ ಅನಗತ್ಯ ತೊಂದರೆ ಉಂಟಾಗಿದೆ ಮತ್ತು ಅವರು ಸಾಕಷ್ಟು ನೋವು ಅನುಭವಿಸಿದ್ದಾರೆ. ಹೀಗಾಗಿ ಕೂಡಲೇ ಅವರಿಗೆ ಸಲ್ಲಬೇಕಾದ ಗ್ರ್ಯಾಚ್ಯುಟಿ ಹಾಗೂ ಪಿಂಚಣಿ ಹಣವನ್ನು ಪಾವತಿಸಬೇಕು. ಅರ್ಜಿದಾರನನ್ನು ಮತ್ತೆ ನ್ಯಾಯಾಲಯಕ್ಕೆ ಎಳೆಯುವ ಕ್ರಮಕ್ಕೆ ಮುಂದಾಗಬಾರದು ಅಂತ ಆದೇಶವನ್ನು, ಕಟ್ಟುನಿಟ್ಟಿನ ಆದೇಶವನ್ನು ನೀಡಿದೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ, ಸರ್ಕಾರಿ ನೌಕರರಿಗೆ ಎಲ್ಲೇ ಹೋದ್ರೂ ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಯಾಕೆಂದರೆ 30ರಿಂದ 35 ವರ್ಷ ಸರ್ಕಾರಕ್ಕಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನೌಕರರಿಗೆ, ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ನೌಕರರಿಗೆ ಎಲ್ಲೂ ಕೂಡ ಮೋಸ ಆಗೋದಿಲ್ಲ. ಹೈಕೋರ್ಟ್ ಇದೆ ಮತ್ತು ಸುಪ್ರೀಂ ಕೋರ್ಟು ಇದೆ, ಎಲ್ಲಿ ಬೇಕಾದರೂ ನೀವು ನ್ಯಾಯವನ್ನು ಪಡ್ಕೋಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಮತ್ತಷ್ಟು ಇದೇ ರೀತಿ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.